ಇಲ್ಲಿ ಇವ್ರ ಬಿಡಾತಿಲ್ಲ, ನಿಮ್ಮ ಯಾವ ಫೋನ್ ಹಿಡ್ಲಿ, ಇವ್ರ ಸಾಕಾಗ್ಯಾವ.
ಎಲ್ಲ ನನ್ನ ರೈತ ಬಾಂಧವರಿಗೂ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತೇನೆ. ಈಗ ನಾನು ನಾನು ಸಾಯಿ ಕಾಲೇಜ್ನಲ್ಲಿ ಓದುತ್ತಿದ್ದೇನೆ ವಾಣಿಜ್ಯ ವಿಭಾಗದಲ್ಲಿ. ನನ್ನ ಹೆಸರು ಸವಿತಾ ಮಹಾಲಿಂಗ್ ಸಪ್ತಸಾಗರ್. ನಾನು ಇಲ್ಲಿ ರೈತರ ಪರವಾಗಿ ಮಾತಾಡಕ್ ಬಂದೇನಿ. ನೀವು ಇಲ್ಲಿ ರೈತರು ಎಷ್ಟು ಸಂಘಟಿಸಿಲ್ಲ, ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ರೈತ ಸಂಘಟಿಸ್ತೀರ ಅಂತ ನಾನು ಆಶಿಸ್ತೇನೆ. ನೀವು ಏನ್ ಕೇಳತ್ತಿಲ್ಲ, ಇದನ್ನ ನೀವು ನೀವು ಉತ್ತಮವಾಗಿ ಕೇಳ್ತೀರಿ. ನೀವೇನ್ ದ್ರೋಹ ಮಾಡತ್ತಿಲ್ಲ, ನೀವೇನ್ ಮಾಡತ್ತಿಲ್ಲ, ಕರೆಕ್ಟ್ ಆಗಿ ಕೇಳ್ತೀರಿ. ಇದೇ ರೀತಿಯಾಗಿ ಮುನ್ನುಗ್ರಿ ಅಂತ ಹೇಳ್ತೇನೆ. ನಾನು ಕೂಡ ರೈತರ ಮಗಳದೀನಿ. ಇಷ್ಟಿದ್ದಾಗಿದ್ದ ಇಷ್ಟು ಇಷ್ಟುವರೆಗೂ ಬೆಳೆದೇನೆ ಅಂದ್ಮೇಲೆ ರೈತರು ನೋಡೇ ಬೆಳೆದೇನೆ. ನನ್ನ ತಂದೆ ಎಷ್ಟು ಕಷ್ಟಪಟ್ಟರ ಅಂತ ನನಗೆ ಗೊತ್ತೈತಿ. ನೀವು ಕೂಡ ಬೆಳೆ ಬೆಳೆಯುವಾಗ ಅಷ್ಟೇ ಕಷ್ಟಪಟ್ಟಿರ್ತೀರಿ ಅಂತ ನನಗೆ ಗೊತ್ತೈತಿ. ಅಂದ್ಮೇಲೆ ನೀವು ಯಾವುದೇ ರೀತಿಯಾಗಿ ನೀವು ಇದನ್ನ ಇಷ್ಟ ಇಲ್ಲಿಗೆ ಬಿಡಕ್ ಹೋಗ್ಬೇಡಿ. ನೀವು ನಿಗದಿತ ಬೆಲೆ ನೀವು ಒದಗಿಸ್ಬೇಕ. ಒದಗಿಸೋ ಸಲುವಾಗಿ ಯಾವ ರೈತ ಬಾಂಧವರು ಕೂಡ ಈ ಜಾಗವನ್ನ ಬಿಟ್ಟು ತಗ್ಲಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಕರೆಕ್ಟ್ ಆಗಿ ನಿಮ್ಮ ನೀವು ಬೆಳೆಸಿದ ಬೆಲೆ ಬೆಲೆ ಕೇಳತ್ತೀರಿ. ನೀವೇನ್ ಮಾಡತ್ತೀರಿ? ನೀವು ಕೇಳತ್ತೀರಿ ಅಂದ್ಮೇಲೆ ಈ ಜಾಗವನ್ನ ಬಿಟ್ಟು ಯಾರು ತಗ್ಲಾಕ್ ಹೋಗ್ಬೇಡ್ರಿ ಅಂತ ಹೇಳ್ತೇನೆ. ಅದೇ ರೀತಿಯಾಗಿ ರೈತ ರೈತರ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಅಂದ್ಮೇಲೆ ಈ ರೈತ ದೇಶದ ಬೆನ್ನೆಲುಬನ್ನ ಹೇಳ್ತಾರ ಅಂದ್ಮೇಲೆ ಇವ್ರು ಹೆಂಗ ಹೇಳ್ರಿ? ನಾವ್ ಈಗ ನಾವ್ ಇದ್ದಾಗ ಅವ್ರ ಅವ್ರಿದ್ದಾಗ ನಾವಲ್ಲ ಅಂದ್ಮೇಲೆ ನಾವು ಈ ಸಲಿಸಂಗಿ ಅವ್ರಿಗೆ ಯಾವುದೇ ಕಾರಣಕ್ಕೂ ನಾವನ್ನ ನಮ್ಮ ಹಕ್ಕನ್ನ ಬಿಟ್ಕೊಡಂಗಿಲ್ಲ. ನಮ್ಮ ರೈಟ್ಸ್ ಐತೆ. ನಾವ್ ರೊಕ್ಕ ಕೇಳ್ದ ಇಪ್ಪತ್ತೇಳು ರೂಪಾಯಿ ಇತ್ತು ಅವಾಗ ಸಕ್ಕರೆ ಬೆಲೆ. ಅವಾಗ ಮೂರ್ ಸಾವಿರ ರೂಪಾಯಿಯನ್ನ ಬೆಲೆ ನಿಗದಿ ಮಾಡಿದ್ರ. ಈಗ ನಲ್ವತ್ತೇಳು ಐತೆ. ಅಂದ್ಮೇಲೆ ಇವ್ರ ನಾಲ್ಕು ಸಾವಿರ ರೂಪಾಯಿ ಬೆಲೆಯನ್ನ ನಿಗದಿ ಮಾಡಿಸ್ಬೇಕ. ನಾವೆಷ್ಟ್ ಕೇಳ್ತೀವಿ? ಬರೀ ಮೂರ್ ಸಾವಿರದ ಐದ್ನೂರ್ ಕೇಳ್ತೀವಿ. ಇದಕ್ಕಿಂತ ಜಾಸ್ತಿ ನಿಗದಿ ಮಾಡಿ ನಡೀತೈತಿ ಅವ್ರ. ಅಂದ್ಮೇಲೆ ಇವ್ರು ಮೂರ್ ಸಾವಿರದ ಎರಡ್ನೂರ ಮೂರ್ ಸಾವಿರದ ಒಂದ್ನೂರ ಅಂದ್ರೆ ಯಾರು ಕೇಳ್ತಾರೋ? ಮೂರ್ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಅಂದ್ರೂ ಕೂಡ ನೀವು ಬಿಡಾಕ್ ಹೋಗ್ಬೇಡ್ರಿ. ನೀವು ಏನ್ ಕೇಳ್ತೀರಿ ಅಷ್ಟ್ ಬೆಲೆ ನಿಗದಿ ಪಡ್ಸಬೇಕು ಅವ್ರ ಅನ್ನೋ ತನಕ ಕೂಡ ನೀವು ಯಾವುದೇ ರೀತಿಯಾಗಿ ಯಾವ ರೈತ ಬಂದರು ಕೂಡ ಈ ಜಾಗವನ್ನ ಬಿಟ್ಟು ತಗ್ಲಾಕ್ ಹೋಗ್ಬೇಡ್ರಿ. ಈಗ ಎ ಸಿ ರೂಮ್ ಒಳಗ್ ಕೂತ ರಾಮ್ ಕೂತಿರ್ತಾರ ಅವ್ರ. ಅಷ್ಟ್ ಈಸಿ ಏನ್ ಹೇಳ್ರಿ? ನಮ್ಮ ರೈತ ಬಾಂಧವರ ಗೌರ್ಮೆಂಟ್ ನೌಕರಿ ಅವ್ರ ಪ್ರತಿ ಅಂದ್ರ ಸಂಡೇ ರಜೆ ತಗೋತಾರ, ಗೌರ್ಮೆಂಟ್ ನೌಕರಿ ಇದ್ದ ರಜೆ ತಗೋತಾರ, ಯಾವಾಗ್ಲೂ ರಜೆ ತಗೋತಾರ. ನಮ್ ರೈತ ಬಾಂಧವರು ರಜೆ ತಗೋತಾರಣ್ಣ? ಯಾರು ತಗೋಂಗಿಲ್ಲ. ರೈತರು ಯಾವತ್ತೂ ಕೂಡ ರಜೆ ತಗೋಲ್ಲ. ರಾತ್ರಿ ಹಗಲ ಕಷ್ಟ ಪಡ್ತಾರ. ಕಷ್ಟಪಟ್ಟ ಅವ್ರ ಸಾಲ ಸೂಲಿ ಮಾಡಿ ಇಷ್ಟು ಬೆಳೆ ಇದ್ರೆ ಇಷ್ಟು ದೊಡ್ಡ ಬೆಳೆ ಮಾಡಿ ಅಟ್ರಿಗೂ ಊಟ ಅನ್ನ ಹಾಕ್ತಾರ, ಅನ್ನ ಹಾಕ್ತಾರ ಹೊಟ್ಟೆಗ. ಅಂದ್ಮೇಲೆ ಅವ್ರನ್ನ ಸುಖವಾಗಿರ್ಬೇಕ. ಅವ್ರ ನಿಗದಿತ ಬೆಲೆ ಸಿಗ್ಲಿಲ್ಲ ಅಂದ್ರ ಅವ್ರ ಏನ್ ಮಾಡ್ಬೇಕು? ಮುಂದ ಸಾಲ ಹೆಂಗ್ ತೀರಿಸ್ಬೇಕ? ಅವ್ರ ನಿಮ್ ಹೊಟ್ಟೆ ತುಂಬಿಸಿ ಅವ್ರ ಉಪವಾಸ ಇದ್ರೆ ನೀವ್ ಹೆಂಗ್ ಚೆನ್ನಾಗಿರ್ತೀರಿ ಹೇಳಿ ನೋಡೋಣ. ಅದೇ ರೀತಿಯಾಗಿ ನಾನು ಮೇಲಿನವ್ರಿಗೆಲ್ಲ ಕೇಳ್ಕೊಂತೇನೆ, ನಮ್ಮ ರೈತ ಬಾಂಧವರು ಏನ್ ಆಶಿಸದಾರು ಅದೇ ರೀತಿಯಾಗಿ ಬೆಲೆ ಸಿಗ್ಲಂತ ಆಶಿಸ್ತೇನೆ ನಾನು. ನೀವು ಯಾವುದೇ ಕಾರಣಕ್ಕೂ ನಿಗದಿತ ಬೆಲೆ ಸಿಗೋವರೆಗೂ ಈ ಜಾಗವನ್ನ ಬಿಟ್ಟು ತಗಲ್ಬೇಡ್ರಿ ಅಂತ ಹೇಳ್ತೇನೆ. ನಿಮ್ಗ ಯಾವತ್ತಿದ್ರು ನಮ್ಮ ಸಾಯಿ ಕಾಲೇಜಿಂದ ಎಲ್ಲ ವಿದ್ಯಾರ್ಥಿನಿಯರ ಪರವಾಗಿ ಮತ್ತೆ ಅವ್ರ ತಂದೆ ತಾಯಿ ಪರವಾಗಿ ಎಲ್ಲ ರೀತಿಯಾಗಿ ನಿಮ್ಗೆ ಬೆಂಬಲ ಇರ್ತೈತಿ. ಯಾವುದೇ ರೀತಿಯಾಗಿ ನೀವು ಏನ್ ತಪ್ಪು ಮಾಡತ್ತಿಲ್ಲ. ನೀವೇನ ನಿಮ್ ರೈಟ್ಸ್ ಕೇಳತ್ತೀರಿ, ನಿಮ್ ಬೆಲೆ ಕೇಳತ್ತೀರಿ.
ನಿಮ್ಮ ನಿಗದಿತ ಬೆಲೆ ಸಿಗೋವರೆಗೂ ಕೂಡ ಯಾವುದೇ ರೀತಿಯಾಗಿ ಈ ಜಾಗವನ್ನ ಬಿಟ್ಟು ತಗಲ್ಬೇಡ ಅಂತ ಹೇಳ್ತೀನಿ. ನಿಮ್ಮ ಈ ಈ ಹೋರಾಟಕ್ಕೆ ಬೆಂಬಲ ಸಿಗ್ಲಿ ಅಂತ ಆಶಿಸ್ತೇನೆ. ನನಗೆ ಎಲ್ಲ ರೈತ ಬಾಂಧವರಿಗೆ ನನ್ನ ಧನ್ಯವಾದಗಳು. ಜೈ ಜವಾನ್, ಜೈ ಜವಾನ್, ಇನ್ನು ಜೋರಾಗಿ ಜೈ ಜವಾನ್.
ಸವಿತಾ ಮಹಾಲಿಂಗ್ ಸಪ್ತಸಾಗರ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ಮುಂದಿನದಾಗಿ ಲಲಿತಾ ವನ್ನೂರ್ ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತ ವಿನಂತಿ ಮಾಡಿಕೊಳ್ಳಿ.
ಎಲ್ಲ ನನ್ನ ರೈತ ಬಾಂಧವರಿಗೆ ಸಾಯಿ ಕಾಲೇಜಿನ ವಿದ್ಯಾರ್ಥಿ ಮಾಡ್ತಕ್ಕಂತಹ ನಮಸ್ಕಾರಗಳು. ಇವತ್ತಿನ ಏನ್ ಹಿಂಗ ಸ್ಟ್ರೈಕ್ ಹೂಡಿದಿಲ್ಲ, ಇದ ಉತ್ತಮ ರೀತಿಯಾದಂತಹ ಸ್ಟ್ರೈಕ್ ಅನಿಸ್ತೈತಿ. ಯಾಕಪ್ಪ ಅಂತಂದ್ರೆ ಎಲ್ಲಾ ಬೇರೆ ಬೇರೆ ರಾಜ್ಯೊಳಗ ಈಗ ಉದಾಹರಣೆಗೆ ಹೇಳ್ಬೇಕಂದ್ರ ಉತ್ತರ ಪ್ರದೇಶ ಒಳಗ ಇವ್ರ ಯೋಗಿ ಆದಿತ್ಯನಾಥ್ ಅದಾರಲ್ಲ, ಅವ್ರ ಒಂದ್ ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನ ಕೊಡಾತಿದಾರು. ಆದ್ರ ನಮ್ಮ ಮುಖ್ಯಮಂತ್ರಿ ಅವರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ನೀಡಂದ್ರು ನೀಡಾಕ್ ತಯಾರಿಲ್ಲ. ಆದ್ದರಿಂದ ಇದು ಉತ್ತಮವಾದಂತಹ ಸ್ಟ್ರೈಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ನೀವು ರೈತರು ಏನ್ ಮಾಡಿದ್ರ ಅವ್ರ ಕಾರ್ಖಾನೆಯವರ ಒಂದ್ ಸ್ವಲ್ಪ ಬುದ್ಧಿ ಕಲಿಯಕ್ ಚಾನ್ಸಸ್ ಐತಂದ್ರ, ಈಗ ಒಂದ್ ಸಾವಿರ ಈಗ ಐದ್ನೂರು ಟನ್ ಕಬ್ಬು ಬೆಳತೀರಿ ಅಂದ್ರ ಎರಡೂವರೆ ನೂರು ಟನ್ ಕಬ್ಬು ಬೆಳೀರಿ. ಅದಕ್ಕ ಎರಡೂವರೆ ನೂರು ಟನ್ ಏನ್ ಕಬ್ಬು ಬೆಳಿತಿರ್ಲ, ನಂತರ ಉಳ್ಕಾದ ಸ್ವಲ್ಪ ಸೂಕ್ತ ಬೆಳೆ ಏನ್ ಅನಿಸ್ತವಲ್ಲ ಅವ್ನ ಏನ್ರ ನೀವು ಬೆಳೆದ್ರಿ ಅಂತಂದ್ರ ಅವ್ರಿಗೆ ಕಾರ್ಖಾನೆಯವ್ರ ನಿಮ್ಮ ಮನೆ ಬಾಗಿಲಿಗೆ ಬಂದ ನಿಮ್ಮ ಕಾಲ್ ಬಿದ್ದು ಕಬ್ಬು ಅಂತ ಸ್ಥಿತಿ ಅವ್ರಿಗೆ ಬರ್ತೈತಿ. ಈಗ ಏನ್ರ ನೀವು ಅದೇ ರೀತಿ ಮಾಡುದಾತಂದ್ರ ಅವ್ರಿಗೆ ಕಾರ್ಖಾನೆಯವ್ರು ಈಗ ನೀವ್ ಹೆಂಗ ಮೂರ್ ಸಾವಿರದ ಐದ್ನೂರ್ ಕೊಡ್ಲಾರ್ದ ನಷ್ಟವನ್ನ ಅನ್ಭವಿಸಾತಿರ್ಲ, ಅದೇ ರೀತಿಯಾಗಿ ಆ ಕಾರ್ಖಾನೆಯವರ ಅನ್ಭವಿಸ್ತಾರು. ಆದ್ರ ಆದ್ರಿಂದ ಈಗ ಮುಂದಿನ ತೀರ್ಮಾನಗಳೊಳಗ ನೀವು ಆ ಕ್ರಮವನ್ನ ಕೈಗೊಳ್ಬೇಕಂತ ಕೇಳ್ಕೊಳ್ತೀನಿ. ಮತ್ತೆ ನೀವ್ ಏನಾದ್ರೂ ಈಗ ಸ್ಟ್ರೈಕ್ ಏನ ಹಿಂಗ ಮಾಡಾತಿಲ್ಲ, ಈಗ ಅವ್ರಿಗೆ ಒಂದ್ ಸ್ವಲ್ಪ ಇಲೆಕ್ಷನ್ ಟೈಮ್ ಒಳಗಂತೂ ಈಗ ಅನುಕೂಲ ಆಗ್ತೈತೆ. ಯಾಕಂದ್ರ ನೀವ ಈಗ ಎಲ್ಲಾರು ವೋಟ್ ಕೇಳಿದ್ಮ್ಯಾಗ ಕಾಲ್ ಬಿದ್ಕೋತ ಬರ್ತಾರ. ಆದ್ರೆ ಈಗ ಇಂಥ ಸಿಚುವೇಶನ್ ಗಳದಾಗ ಯಾರು ಮುಂದ್ ಬರಾಕ್ ತಯಾರಿರುದಿಲ್ಲ. ಯಾಕಂದ್ರ ಇಲ್ಲಿ ರೈತರೆಲ್ಲ ಕೂಡಿರ್ತಾರು, ಬಾಳ ಜನ ಕೂಡಿರ್ತಾರ ಅನ್ನೋ ಸಂಬಂಧ ಯಾರು ಬಂದ ಭೇಟಿ ನೀಡುದಿಲ್ಲ. ಇದೇನ ನೀವು ಸ್ಟ್ರೈಕ್ ಮಾಡಿರ್ಲ, ಇದನ್ನ ಬೆಂಬಲ ಬೆಲೆ ಸಿಗುವವರೆಗೂ ನೀವು ಮುಂದುವರ್ಸ್ಕೊಂತ ಹೋಗ್ರಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳು. ಜೈ ಜವಾನ್, ಜೈ ಜವಾನ್.
ಹಲೋ ಹಲೋ ಹಲೋ
ವಿದ್ಯಾರ್ಥಿನಿ ಲಲಿತಾ ವನ್ನೂರ್ ಅವರಿಗೆ ಧನ್ಯವಾದಗಳು. ಮುಂದಿನ ಒಬ್ಬ ವಿದ್ಯಾರ್ಥಿನಿ ಲಕ್ಷ್ಮೀಬಾಯಿ ಹೊನ್ನೂರ್ ಮಾತಾಡೋಣ.
ಅಣ್ಣ ಒಂದ್ ನಿಮಿಷ ರೀ, ಅಣ್ಣ ಒಂದ್ ನಿಮಿಷ ರೀ. ಈ ಸೌಂಡ್ ಮ್ಯಾಗಿನ ತೆಗಿಡ್ರಿ ಅಣ್ಣ ತಮ್ಮಂದಿರ, ಕರೆಂಟ್ ಬರೋದೈತ, ವೈರ್ ಪಾಲ್ಡಾಗತ್ತಾವ. ದಯವಿಟ್ಟು ಯಾರ ಕರೆಂಟ್ ಇರೋರು ಯಾರ ಏನಾರ ಆದ್ರೂ ಜವಾಬ್ದಾರಿ ಸೌಂಡ್ ಅಲ್ಲ, ಈ ರೈತ ಸಂಘದವರು ಅಲ್ಲ. ಇನ್ನೊಂದ್ ಹೇಳ್ತೀವಿ ನಾವ, ಇಲ್ಲಿ ಸೌಂಡ್ ಮೇಲೆ ದಯವಿಟ್ಟು ಯಾರು ಹತ್ತಂಗಿಲ್ಲ. ಅಲ್ಲಿ ವೈರ್ ಪಾಲ್ಡಾಗತ್ತಾವತ್ತ, ಅಲ್ಲಿ ಅವ್ರಿಗೆ ಶಾರ್ಟ್ ಹೊಡೆದೈತೆ. ದಯವಿಟ್ಟು ಯಾರು ಸೌಂಡ್ ಮೇಲೆ ನಿಲ್ಲಂಗಿಲ್ಲ, ಸೌಂಡ್ ಟೇಬಲ್ ಮೇಲೆ ನಿಲ್ಲಂಗಿಲ್ಲ, ಸೌಂಡ್ ಮೇಲೆ ನಿಲ್ಲಂಗಿಲ್ಲ.
ಮಹಾಲಕ್ಷ್ಮಿ ಜ್ಯುವೆಲ್ಲರ್ಸ್ ಮೂಡಲಗಿ, ಸಂತೋಷ್ ಪತ್ತಾರ್, ಸಂಜೀವ್ ಸುರೇಶ್ ಪತ್ತಾರ್ ಇವರಾದ್ರು ಎರಡೂವರೆ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ದೇಣಿಗೆಗೆ ಮಹಾಪ್ರಸಾದಕ್ಕೆ.
ದಯವಿಟ್ಟು ಅರ್ಥ ಮಾಡ್ಕೊಂಡು ಎಲ್ಲರೂ ತೆಗಿಬೇಕು.
ಜೋರಾಗಿ ಚಪ್ಪಾಳೆ ಇರಲಿ. ಅದೇ ರೀತಿಯಾಗಿ ಆ ಮೂಡಲಿಗೆ ಹನುಮಂತವರು ಇಪ್ಪತ್ತೈದು ಕೆಜಿ ಅಕ್ಕಿ ಕೊಟ್ಟಿರ್ತಾರೆ, ಅವರಿಗೂ ಚಪ್ಪಾಳೆ ಇರಲಿ. ಮಹಾಲಕ್ಷ್ಮಿ ಜ್ಯುವೆಲ್ಲರ್ಸ್ ಅವರು ಎರಡೂವರೆ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ರಾಜಾರಾಮ್ ಸಿಲ್ಕ್ ಅಂಗಡಿ ಮಾಡಲಿಗೆ ಐದು ಸಾವಿರದ ನೂರು ರೂಪಾಯಿ ಕೊಟ್ಟಿರ್ತಾರೆ ಇವತ್ತು. ಅದೇ ರೀತಿಯಾಗಿ ಸಿದ್ದರಾಪುರ ಐ ಸಿದ್ದಾಪುರ ಗ್ರಾಮಸ್ಥರು ಐದು ಐದು ಸಾವಿರ ರೊಟ್ಟಿ ತಂದರು, ಹತ್ತು ಸಾವಿರ ರೂಪಾಯಿ ಹಣ ಕೊಟ್ಟರು. ಗೋಕಾಕ್ ತಾಲೂಕಿನ ಶಿವಾಪುರದವರು ಐದು ಸಾವಿರ ರೊಟ್ಟಿ ಮತ್ತು ಹತ್ತು ಸಾವಿರ ರೂಪಾಯಿ ಹಣ, ಅವರಿಗೂ ಜೋರಾಗಿ ಚಪ್ಪಾಳೆ. ಅದೇ ರೀತಿಯಾಗಿ ಹಳದರಂಗ ಗುಡ್ಡೆಯ ಬಾಬು ತೋಟದ ರೈತರು ಒಂದು ಕ್ವಿಂಟಲ್ ಇಪ್ಪತ್ತು ಕೆಜಿ ಬುಂದೆ ಅಂತಂದರು, ಅವರಿಗೂ ಜೋರಾಗಿ ಚಪ್ಪಾಳೆ ಇರಲಿ. ಐದು ಕೆಜಿ ಉಪ್ಪಿನಕಾಯಿ ಮತ್ತೆ ಎರಡ್ನೂರು ಜನರು ಕಂಕನವಾಡಿ ಅಂಗಡಿಯಿಂದ ವ್ಯಾಪಾರಸ್ಥರು ಬೈಕ್ ರ್ಯಾಲಿ ಮುಖಾಂತರ ಬರ್ತಾ ಇದ್ದಾರೆ, ಅವ್ರಿಗೂ ಜೋರಾಗಿ ಗುರ್ಲಾಪುರದಿಂದ ಬರ್ತಾ ಇದ್ದಾರೆ, ಜೋರಾಗಿ ಚಪ್ಪಾಳೆ ಇರಲಿ. ಮೂಡಲಗಿ ಹಮಾಲರು ಹೊಲರು ಇಪ್ಪತ್ತೈದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇವತ್ತು ಮೀಡಿಯಾ ಮುಖಾಂತರ ಒಂದು ಸಂದೇಶನ ಈ ರಾಜ್ಯ ರಾಜ್ಯದಲ್ಲಿ ಇರ್ತಕ್ಕಂತ ಎಲ್ಲಾ ಫಿಲ್ಮ್ ಸ್ಟಾರ್ಗಳಿಗೆ ವಿನಂತಿ ಮಾಡ್ತಾ ಇದ್ದೀನಿ. ರಾಜ್ಯದಲ್ಲಿ ಇರ್ತಕ್ಕಂತ ಎಲ್ಲಾ ರೈತ ಪರ ಚಿಂತಕರು ನಮ್ಮ ಜೊತೆ ಬರ್ತಾ ಇದ್ದಾರೆ. ದಯವಿಟ್ಟು ತಾವು ಫಿಲ್ಮ್ ಸ್ಟಾರ್ಗಳು ಜಾಸ್ತಿ ನಿಮ್ಮ ಪಿಕ್ಚರ್ಗಳನ್ನ ನಾವು ನೋಡ್ತೀವಿ. ದಯವಿಟ್ಟು ಅನ್ನದಾತರದು ಕಬ್ಬು ಬೆಳೆಗಾರರು ಬೀದಿ ಒಳಗೆ ಬಂದರು ಜನಾಂದೋಲನ ಆಗ್ತಾ ಇದೆ. ಇವತ್ತ ಕಬ್ಬಿನ ಬೆಲೆ ನಿಗದಿಯನ್ನ ಗುರ್ಲಾಪುರದಲ್ಲಿ ಮಾಡುವಂತದ್ದಾಗತ್ತೈತಿ. ಇನ್ನು ಎಲ್ಲಾ ಬೆಲೆ ನಿಗದಿಯನ್ನ ಈ ಜನಾಂದೋಲನದಾಗ ಮಾಡ್ತಕ್ಕಂಥದ್ದಾಗುವಂತ ಸಂದರ್ಭ ಬರ್ತಾ ಇದೆ. ದಯವಿಟ್ಟು ಎಲ್ಲಾ ಫಿಲಿಂ ಸ್ಟಾರ್ಗಳು ದಯವಿಟ್ಟು ನಮ್ಮ ರೈತರ ಬಗ್ಗೆ ತಾವ ಕಾಳಜಿಯನ್ನು ವಹಿಸ್ಬೇಕಂತೇಳಿ ತಮ್ಮಲ್ಲಿ ಇಡೀ ನನ್ನ ಆ ರೈತ ದೇವರ ಪರವಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಅಲ್ಲಿ ಅಡಿಗೆ ಮಾಡೋರ್ ತಕ್ಕ ಗದ್ದಲ ಆಗ್ತಾ ಇದೆಯಪ್ಪ, ಏ ದಯವಿಟ್ಟು ನಾ ದೂರ ಸರ್ರಿ. ಇವತ್ತು ಇಡೀ ಜಿಲ್ಲೆ ವ್ಯಾಪಿ ಸ್ವಯಂ ಪ್ರೇರಿತವಾಗಿ ಇದು ಜನಾಂದೋಲನ ಕಾರ್ಯಕ್ರಮ ಆಗಿರೋದ್ರಿಂದ ರೈತ ಜನಾಂದೋಲನ ಕಾರ್ಯಕ್ರಮ ಸ್ವಯಂ ಪ್ರೇರಿತವಾಗಿ ಜಿಲ್ಲೆಯಲ್ಲಿ ಬಹಳಷ್ಟು ಇವತ್ತು ಬೇರೆ ಜಿಲ್ಲೆಯಲ್ಲಿ ಪ್ರತಿಯೊಂದು ಹಳ್ಳಿ ಒಳಗೆ ತಾವ ಸ್ವಯಂ ನೋಡ್ರಿ ರೊಟ್ಟಿ ತಗೊಂಡ್ಬರತ್ತಾರೋ. ಇದು ಕಬ್ಬು ಬೆಳೆಗಾರರ ಅಂದ್ರ ರೈತ ಚಳವಳಿ ಕಬ್ಬು ಬೆಳೆಗಾರ ಜಾತ್ರೆ ಆಗಿಬಿಟ್ಟೈತೆ. ಬೆಲೆ ನಿಗದಿ, ಕಬ್ಬಿನ ಬೆಲೆ ನಿಗದಿ ಜಾತ್ರೆ. ಯಾಕಂದ್ರ ಇವತ್ತು ನೋಡ್ರಿ, ನಿನ್ನೆ ಒಬ್ಬ ರಾಜ್ಯದ ಪ್ರತಿನಿಧಿ ಕಳಿಸಿದ್ರೆ ಕೂಡ ನಾವ್ಯಾರು ಅದಕ್ಕೆ ಒಪ್ಪುಗೋಲಿಲ್ಲ. ಬೆಲೆ ನಿಗದಿ ಗುರುಲಾಪುರದಾಗ ಆಗ್ಬೇಕಾಗೈತೆ ಅಂತೇಳಿ ಮುಖ್ಯಮಂತ್ರಿಗೆ ಹೇಳಿದೀವಿ.
ಕಾರ್ಖಾನೆ ಮಾಲೀಕರ ಗುರ್ಲಾಪುರದಾಗ ಬಂದು ಇವತ್ತ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಬೆಲೆ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ಬೇಕಂತೇಳಿ ಅವ್ರ ಕಡಕಾಗಿ ಎಚ್ಚರಿಕೆಯನ್ನ ಮಾಧ್ಯಮ ಮುಖಾಂತರ ಕೊಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಅವರೇ, ಒಂದು ಟನ್ನಿಗೆ ನೀವು ಕೂಡ ಏನ್ ಐದು ಸಾವಿರ ಟ್ಯಾಕ್ಸ್ ಹೋಗತಿ, ಅದ್ರೊಳಗಿನ ಒಂದು ಸಾವಿರ ಕೊಡ್ರಿ. ನರೇಂದ್ರ ಮೋದಿ ಅವರೇ, ತಾವು ಕೊಡ್ರಿ ಒಂದು ಸಾವಿರ ರೂಪಾಯಿ. ಅದೇ ರೀತಿಯಾಗಿ ಏನು ನೈನ್ ಪಾಯಿಂಟ್ ಫೈವ್ ರಿಕವರಿ ಮೊದಲಿತ್ತು, ಆ ನೈನ್ ಪಾಯಿಂಟ್ ಫೈವ್ ರಿಕವರಿ ಕೇಂದ್ರ ಸರ್ಕಾರ ಒಳ್ಳೆ ಟೆನ್ ಟ್ವೆಂಟಿ ಫೈವ್ ಮಾಡೈತಿ, ಅದು ನೈನ್ ಪಾಯಿಂಟ್ ಫೈವ್ ಮಾಡಬೇಕು ಎಫ್ ಆರ್ ಪಿ ದರ. ಅಂದಾಗ ರೈತ ಕಬ್ಬು ಬೆಳೆಗಾರರು ಬದುಕಲಿಕ್ಕೆ ಸಾಧ್ಯ ಐತೆ ಅನ್ನುವಂಥದನ್ನ ಕೂಡ ಸಂದೇಶ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ.
ನೀ ಮಾತಾಡ.
ನನ್ನ ಹೆಸರು ಲಕ್ಷ್ಮೀ ಮಲ್ಲಪ್ಪ ಹುಣ್ಣೂರ್. ನಾನು ಸಾಯಿ ಕಾಲೇಜ್ನಲ್ಲಿ ಓದುತ್ತಿದ್ದೇನೆ. ನಾನು ಕಾಮರ್ಸ್ ಕ್ಲಾಸ್ನಲ್ಲಿ ಓದುತ್ತಿದ್ದೇನೆ. ನಾನು ಇಂದು ರೈತರ ಚುನಾವಣೆ ಪ್ರತಿಭಟನೆ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ನೀವು ಇಲ್ಲಿ ರೈತರ ಸಂಘಕ್ಕೆ ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮನಗಳು. ಇಲ್ಲಿ ನೀವು ನೀವು ಯಾವುದೇ ರೀತಿ ಅನ್ಯಾಯ ಮಾಡಿಲ್ಲ ಅನ್ನೋದು ಗೊತ್ತೈತಿ. ನೀವು ಬೆಳೆದಂತ ಬೆಳೆಗೆ ಸೂಕ್ತವಾದ ಬೆಲೆಯನ್ನ ಕೇಳ್ಬೇಕಂತ ಬಂದಿರಿ. ನಿಮ್ಮ ನಿಮ್ಮ ಪ್ರತಿಭಟನೆ ಸರಿಯಾಗಿದೆ. ನೀವು ಇನ್ನೂ ಇಲ್ಲ ನಿಮಗ್ ಸರಿಯಾದ ಲಾಭ ಸಿಗುವವರೆಗೂ ನೀವು ಇಲ್ಲೇ ಪ್ರತಿಭಟನೆ ಮಾಡಬೇಕು. ಅಂದ್ರೆ ನಿಮಗ ನೀವು ಬೆಳೆದಂತ ಬೆಳೆಗೆ ಎದಕ್ ನಾ ಹೇಳಿದ ಮಾತನ್ನ ಹೇಳತ್ತೇನಂದ್ರ, ನಾನು ಒಬ್ಳು ರೈತರ ಮಗಳು. ನಾ ಇಲ್ಲಿ ಎದಕ್ ಬಂದೇನಂದ್ರ, ನಾನು ಒಬ್ಳು ನಮ್ ತಂದೆ ನನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿದಾರು ಮತ್ತ ಅವ್ರು ಎಷ್ಟು ರಾತ್ರಿ ಹಗಲಿ ಎಣ್ಣದೆ ಆ ಬೆಳೆಯನ್ನ ಬೆಳೆದಿರ್ತಾರ. ಆ ಬೆಳೆದ ಬೆಳೆಗಳಿಗೆ ಸೂಕ್ತವಾದ ಬೆಳೆಯನ್ನ ಕೊಡಲಿಲ್ಲ ಅಂದ್ರ ಅವ್ರಿಗೆ ಅನ್ಯಾಯವಾಗದಂಗಾಗುತ್ತೆ. ಆ ಅನ್ಯಾಯವನ್ನ ತಪ್ಪಿಸ್ಬೇಕಂದ್ರ ನಾವ್ ಈ ಇವತ್ತು ಈ ಪ್ರತಿಭಟನೆ ಮಾಡಲೇಬೇಕು. ನೀವ್ ಯಾವುದೇ ರೀತಿ ಯಾವುದೇ ಕಾರಣದಿಂದನೂ ಈ ಪ್ರತಿಭಟನೆಯನ್ನ ನಿಲ್ಲಿಸಬೇಡ್ರಿ. ನೀವು ಒಂದೇ ನಿಲ್ಲಿಸಂದ್ರ ನಿಮಗೆ ನೀವೇ ಮಾಡ್ಕೊಂಡಂತ ದೊಡ್ಡ ಅನ್ಯಾಯ ಆಗ್ತೈತಿ. ಈ ರೈತರಿಗೆ ಒಂದೇ ಒಂದ್ ಮಾತು ಹೇಳ್ಬೇಕಂದ್ರ, ಈ ರೈತರು ರೈತರ ಈ ರಾಷ್ಟ್ರದ ಬೆನ್ನೆಲುಬು. ಆ ರಾಷ್ಟ್ರದ ಬೆನ್ನೆಲುಬನ್ನ ಮುರಿಯಾಕ್ ಹೊಂಟಾರಂದ್ರ ಅವರ ದೊಡ್ಡ ಅನ್ಯಾಯಗಳು. ಆ ಅನ್ಯಾಯವನ್ನ ತಪ್ಪಿಸ್ಬೇಕಂದ್ರ ನಾವ್ ಈ ಪ್ರತಿಭಟನೆ ಮಾಡಲೇಬೇಕು. ಇನ್ನು ನಾವು ಈ ಮಾತನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಜವಾನ್! ಜೋರಾಗಿ ಜೈ ಜವಾನ್!
ಏ ಏ ತಮ್ಮ, ಏ ಇಲ್ಲಿ ಮಾಧ್ಯಮದವ್ರನ್ನ ಬಿಟ್ಟು ಯಾಕೆ ನಿಂತೀರಿ? ಈ ಕಡೆ ಬರ್ರಿ, ನಿಂಗಪ್ಪ. ಏ ತಮ್ಮ, ಎದಕ್ ನಿಂತೀರಿ ಮಾಧ್ಯಮದವ್ರನ್ನ ಬಿಟ್ಟ? ಏನ್ ಕೆಲಸ ಅದ ನಿಮದ? ಏ ತಮ್ಮ, ಮಾಧ್ಯಮ ಒಂದ ನಿಮಿಷ ಕಡೆ ಮಾಧ್ಯಮದವ್ರನ್ನ ಬಿಟ್ಟು ಎಲ್ಲಾರು ಕೈ ಮುಗಿತ ಈ ಕಡೆ ಬರ್ರಿ. ಕುಡಚಿ ಮತಕ್ಷೇತ್ರದ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಮಹೇಂದ್ರ ತಮ್ಮನವರು ನಿಮಗ ಬೆಂಬಲಾರ್ಥವಾಗಿ ಬಂದು ನಿಮ್ ಜೊತೆ ಕೂಡ್ಲಿಕ್ ಬಂದಾರ. ಜೋರ ಚಪ್ಪಾಳೆ ಸ್ವಾಗತ ಮಾಡ್ಕೊಳ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ. ಏ ತಮ್ಮ, ಅಲ್ಲಿ ಸಿದ್ದಾಪುರದಿಂದ ರೊಟ್ಟಿ ತಗೊಂಡಾರ, ಬಾಳೆಹಣ್ಣು ತಗೊಂಡ್ ಬರ್ಲಿಕ್ಕತ್ತಾರ, ಸ್ವಲ್ಪ ದಾರಿ ಬಿಡ್ರಿ. ನೀವಾಗ ಇವತ್ತು ಅನುಕೂಲ ಮಾಡಿಕೊಡ್ರಿ, ಸಂಖ್ಯೆ ಜಾಸ್ತಿ ಅದ ಇವತ್. ಬರ್ರಿ, ಅದಾಗಲ್ರಿ. ಇಲ್ಲ ತಮ್ಮ, ಈ ಕಡೆ ತಗೊಂಬರ್ರಿ. ಈ ಈ ರೋಡ್ಲೆ ಬರ್ತೈತಿ ಬರ್ರಿ, ಆ ಕಡೆ ಬೇಡ, ದಾರಿ ಇದಾಗ್ತದೆ, ಈ ಕಡೆ ಬರ್ರಿ. ಏ ತಮ್ಮ, ಆ ಕಡೆ ದಾರಿ ಮಾಡಿ ಕೊಡ್ರಿ ಬಜಾರ ರೈತರು. ಆ ಕಡೆ ಈ ಕಡೆ ಬಲಕ್ ಗುರ್ಲಾಪುರ ಕಡೆ ಹೋಗೋ ರೋಡಿಗೆ ಬರ್ರಿ. ಏ ತಮ್ಮ, ಹೊಸ ಅಧ್ಯಕ್ಷರು ಮ್ಯಾಗ ಬರ್ಲ, ವಿದ್ಯಾರ್ಥಿನಿಯರು ಹೋಗ್ಬೋದಿಲ್ಲ. ಧನ್ಯವಾದ. ಮಾತಾಡ್ತೇಮ್ಮ, ಒಂದೆರಡು ನಿಮಿಷ ಮಾತು.
ನಾನು ಆರ್ ಡಿ ಎಸ್ ಕಾಲೇಜಿನ ವಿದ್ಯಾರ್ಥಿ, B S C first sem. ಇವತ್ತು ರೈತರೆಲ್ಲರೂ ಪ್ರತಿಭಟನೆಯನ್ನು ಮಾಡುತ್ತಿದ್ದಾರೆ. ರೈತರು ಯಾಕೆ ಪ್ರತಿಭ ಪ್ರತಿಭಟನೆ ಮಾಡತಾರೆ ಅಂತಂದ್ರ, ಸಕ್ಕರೆ ಬೆಲೆ ಸಕ್ಕರೆ ಬೆಲೆಯನ್ನು ಜಾಸ್ತಿ ಮಾಡಕ್ಕೆ. ಯಾಕೆ ಸಕ್ಕರೆ ಬೆಲೆಯನ್ನು ಜಾಸ್ತಿ ಮಾಡಕ್ ಪ್ರತಿಭಟನೆ ಮಾಡಕತ್ತಾರ ಅಂದ್ರ, ಈಗಿನ ದಿನಮಾನದಲ್ಲಿ ಪೆಟ್ರೋಲ್ ಬೆಲೆ ಆಗಿರ್ಬೋದು, ರೈತರು ಅವರ ಗದ್ದೆಗೆ ಹಾಕ್ತಿರ್ತಕ್ಕಂಥ ಫರ್ಟಿಲೈಸರ್ಸ್ ಬೆಲೆ ಆಗಿರ್ಬೋದು, ಎಲ್ಲದರ ಬೆಲೆನೂ ಜಾಸ್ತಿ ಆಗಿದೆ. ಅಷ್ಟೇ ಯಾಕೆ, ರೈತ ತನ್ನ ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕಂತಂದ್ರೆ ಆ ಶಾಲೆ ಫೀಸ್ ಜಾಸ್ತಿ ಆಗಿದೆ, ಒಂದು ಪುಸ್ತಕದ ಬೆಲೆ ಜಾಸ್ತಿ ಆಗಿದೆ, ಪೆನ್ನಿನ ಬೆಲೆ ಜಾಸ್ತಿ ಆಗಿದೆ, ಎಲ್ಲದರ ಬೆಲೆ ಜಾಸ್ತಿ ಆಗಿರುವ ಸಂದರ್ಭದಲ್ಲಿ ರೈತ ಅವನ ಬೆಳೆದಿದ್ದ ಬೆಳೆಗೆ ಜಾಸ್ತಿ ಮೊತ್ತ ಕೇಳಲು ಅವನ ತಪ್ಪಿಲ್ಲ. ಅವನು ಕೇಳೋದು ಅವನ ಅಧಿಕಾರ, ಕೊಡುವುದು ಸರ್ಕಾರದ ಕರ್ತವ್ಯ. ಇಷ್ಟು ದಿನ ಅವರು ಭಿಕ್ಷೆ ತಿಂದಾರೆ, ಇನ್ ಮುಂದೆ ಅವ್ರಿಗೆ ಭಿಕ್ಷೆ ತಿನ್ನಕ್ ಇಷ್ಟ ಇಲ್ಲ. ಅದು ಅವನ ಕರ್ತವ್ಯ, ಅವನ ಹಕ್ಕು, ಅವನು ಕೇಳಕತ್ತಾನ ಹೊರತ ಹೊರತುಪಡಿಸಿ ಅವನು ಬೇರೆಯವರಿಂದ ಭಿಕ್ಷೆಯನ್ನು ಯಾಚಿಸುತ್ತಿಲ್ಲ.
ವಿದ್ಯಾರ್ಥಿನಿಗೆ ಧನ್ಯವಾದಗಳು. ದಯವಿಟ್ಟು ಕೈ ಮುಗಿತೀನಿ. ನೀವೆಲ್ಲ ಯಾಕೆ ನಿಂತೀರಿಪ್ಪ? ಸ್ವಲ್ಪ ಕೆಳಗೆ ಇರಲ್ಲ, ಹಿರಿಯರಿಗೆ ಅವಕಾಶ ಮಾಡಿ ಕೊಡ್ರಿ. ನೀವು ಕೊಡ್ರಿ, ಹಿರಿಯರ ಈ ಕಡೆ ಕೊಡ್ರಿ, ಕೊಡ್ರಿ, ಕೊಡ್ರಿ. ಏ ತಮ್ಮ ಇಳೀರು. ಏ ಯಾಕೆ ಬರಾಕತ್ತೀರಿ? ಅಧ್ಯಕ್ಷರ ಸರಿ ಹಿಂದ್ಗಡೆ
ಮಾಡಿ ದಯವಿಟ್ಟು ನಮ್ಮ ರೈತರನ್ನ ಕಾಲು ಬೀಳ್ತಾನ, ಮೀಡಿಯಾದವ್ರಿಗೆ ಬಡಿದ್ರೆ ನಮ್ಮನ್ನ ಮಾತಾಡಿದ್ರೆ ನನ್ನ ಚಪ್ಪಲಿ ಬಡ್ದಂಗ ಆಕೈತೆ. ವಾರಾಗ್ರಿ ಹುಡುಗವ್ರು ದಯವಿಟ್ಟು ವಾರಾಗ್ರಿ, ಮೀಡಿಯಾದವ್ರನ್ನ ಬಿಟ್ಟು ಅಣ್ಣ ನಿಮ್ಮನ್ನ ದಯವಿಟ್ಟು ಕೈ ಮುಗಿತು. ಯಾಕಂದ್ರ ಅವ್ರು ಒಟ್ಟ ಐದು ಪರ್ಸೆಂಟ್ ಡಿಸ್ಟರ್ಬ್ ಮಾಡ್ಬೇಡ್ರಿ, ಯಾಕಂದ್ರೆ ಟಿವಿ ಒಳಗೆಲ್ಲ ಲೈವ್ ಐತೆ, ನಾನು ಪದೇ ಪದೇ ಹೇಳಕ್ ಆಗಂಗಿಲ್ಲ. ನೋಡ್ರಿ, ಪ್ರಿಂಟ್ ಮೀಡಿಯಾದವ್ರಿಗೆ ಅವಕಾಶ ಮಾಡಿಕೊಡ್ರಿ ದಯವಿಟ್ಟು. ಯಾರು ಗೇಟ್ ಒಳಗ್ ಬರಕ್ ಹೋಗ್ಬೇಡ್ರಿ, ಮೀಡಿಯಾದವ್ರಿಗೆ ಮಾತ್ರ ಅವಕಾಶ ಅಲ್ಲಿ ಇಲ್ಲಿ. ಏ ಅಣ್ಣ ದಯವಿಟ್ಟು ಮಾತಾಡ್ಬೇಡ್ರಿ, ನಡಕ್ ಕೂತಾವ್ರಿ. ಓ ಅಣ್ಣ ಗೌಡ್ರಿ, ನಿಮ್ ಕಾಲ್ ಬೀಳ್ತೀನಪ್ಪ, ಮಾತಾಡ್ಬೇಡ್ರಿ, ಯಾಕಂದ್ರ ಶಾಂತಿ ಇರ್ರಿ. ಈಗ ರಾಯಚೂರದಿಂದ ಇವತ್ತು ಸುಮಾರು ಗೋಪಾಲ್ ಸರ್ ಶಿಕ್ಷಕರ ಜೊತೆ ಒಂದು ನೂರು ಮಂದಿ ರಾಯಚೂರಿಂದ ಇವತ್ತಿಲ್ಲಿ ಬೆಂಬಲ ಕೊಡಕ್ ಹೋಗಿ ಬಂದವರು ಶಿಕ್ಷಕರು. ತಾವು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಗೌರವಿಸಬೇಕು. ಅವರ ಒಂದು ನಿಮಿಷ ಮಾತಾಡ್ತಾರೆ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಸುಮಾರು ಐದು ದಿವಸ ನಾನು ಫೋನ್ ನೋಡ್ತಾ ಇದ್ದೆ. ನಾನು ಕೂಡ ಇಲ್ಲೇ ಕಣದಾಳ ಗ್ರಾಮದವನು, ಸ್ವಂತ ಪ್ರೈವೇಟ್ ಶಾಲೆ ಮಾಡಿದ್ದೀನಿ. ರಾಯಚೂರು ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಬೆಳೆ ಹತ್ತಿ, ತೊಗರಿ. ಚೆನ್ನಾಗಿ ಮಳೆ ಆಯ್ತಂದ್ರ ಆ ಊರಾಗಿನ ಜನ ಎಲ್ಲರೂ ಕರೆದು ಕಸಿ ಚಾ ಕುಡಿಸ್ಬಿಡ್ತೀನಿ ನಾನು. ಯಾಕಂದ್ರೆ ಬೆಳೆ ಚೆನ್ನಾಗಿ ಬೈತಂದ್ರೆ ಎಲ್ಲಾ ಮಕ್ಕಳು ತಂದ ಫೀಸ್ ಮಾಡ್ತಾರ.
ಅದನ್ನ ಫೋನ್ ನೋಡಿ ನಿನ್ನೆ ಅಲ್ಲಿಂದ ಸೈಕಲ್ ಮೋಟರ್ ತಗೊಂಬಂದಿನಿ. ನನ್ನ ಊರ್ ಜನನ ಇಲ್ಲಿ ಗುರ್ಲಾಪುರಕ್ಕೆ ಕರೆಸಿದ್ದೀನಿ. ನಿನ್ನೆ ಎಚ್ ಕೆ ಪಾಟೀಲ್ ಸರ್ ಜೊತೆ ಅಧ್ಯಕ್ಷರು ಮಾತಾಡ್ತಿದ್ರು. ಒಳ್ಳೆ ನಿಮ್ಮ ಈ ಹೋರಾಟ, ಈ ನಿಮ್ಮ ಹೋರಾಟಕ್ಕೆ ನನ್ನ ಸಂಸ್ಥೆ ಪರವಾಗಿ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕೂಡ ಸಾಲದು. ನೋಡಿದೆ ಗುರುಗಳು ಬಹಳ ಚೆನ್ನಾಗಿ ಮಾತಾಡ್ತಾರೆ, ಅಧ್ಯಕ್ಷರು ಬಹಳ ಚೆನ್ನಾಗದವರು. ನಿನ್ನೆ ತೀರ್ಮಾನ ತಗೊಂಡ್ರು. ನಾವು ಕೂಡ ಪಾಯಕ್ಕಿಲ್ಲ ಹೋರಾಟ ಮಾಡ್ತಿದ್ವಿ. ನಾಲ್ಕು ಜನ ಬಾ ಅಂದ ತಕ್ಷಣ ನಮ್ಮ ನಾಲ್ಕು ಜನ ಹೋಗಿ ಬಿಡ್ತಿದ್ರು. ನಿನ್ನೆ ಒಂದೇ ಮಾತಂದ್ರು, ಈ ತೀರ್ಮಾನ ಇಲ್ಲೇ ಆಗ್ಬೇಕು. ನೋಡೋರು ಗಟ್ಟಿ ಧೈರ್ಯ ಹೆಂಗೈತಿ, ನಿಮ್ಮ ನಿಮ್ಮ ಮುಂದೆ ಆಗ್ಬೇಕು, ನಾವಲ್ಲಿ ಬರಂಗಿಲ್ಲ. ಅಷ್ಟು ಸುಲಭದ ಮಾತಲ್ಲ. ಆದ್ರೂ ಕೂಡ ಈ ನಿಮ್ಮ ಹೋರಾಟ ನೋಡಿದ್ರೆ ಯಾರು ರೊಟ್ಟಿ ತರ್ತಾರೋ, ಯಾರು ಕೈಪಲ್ಯ ತರ್ತಾರೋ ದೇವ್ರಿಗೆ ಬಿಟ್ಟುದು. ನಿಮ್ಮ ಶ್ರಮಕ್ಕ ಆ ಭಗವಂತ ಒಳ್ಳೇದ್ ಮಾಡೇ ಮಾಡ್ತಾರೋ. ಈ ನಿಮ್ಮ ಗಟ್ಟಿ ನಿರ್ಧಾರಕ್ಕೆ ನಾನು ಸಂಪೂರ್ಣ ನನ್ನ ಸಂಸ್ಥೆ ಪರವಾಗಿ ಇದ್ದೇ ಇರ್ತೇನೆ ಅನ್ನೋ ಮಾತು ಹೇಳಿ ನಾನು ಯಾರು ಮಾತಾ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಧನ್ಯವಾದಗಳು.
ಹಲೋ, ಈಗ ಸರ್ಗಳಿಗೆ ವಿಚಾರ ಆಯ್ತು. ನೂರು ಜನ ಮಾಸ್ತರ್ಗಳು ಬಂದ್ರೆ ಜೋರಾಗಿ ಚಪ್ಪಾಳಿ ಬಾರಿಸ್ರಿ. ಇವತ್ತು ಮೀಡಿಯಾದವರಲ್ಲಿ ದಯವಿಟ್ಟು ವಿನಂತಿಯನ್ನು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ವಿ. ದಯವಿಟ್ಟು ತಾವ ಈ ರಾಜ್ಯ ಸರ್ಕಾರಕ್ಕ ಮತ್ತು ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ನಮಗ ಫೋನ ಯಾರು ಕೂಡ ಹಚ್ಚೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರ ನಾನು ಫೋನ್ ಸ್ವಿಚ್ ಆಫ್ ಆಗೈತೆ, ಯಾಕಂದ್ರೆ ಎರಡು ದಿನ ಸ್ವಿಚ್ ಆಫ್ ಇಟ್ಟನ, ನನಗ ಅದರ ಅವಶ್ಯಕತೆ ಇಲ್ಲ. ರಾಜ್ಯದ ಮುಖ್ಯಮಂತ್ರಿ ಬಂದು ಘೋಷಣೆ ಮಾಡ್ಬೇಕಿಲ್ಲ. ರಾಜ್ಯದ ಮುಖ್ಯಮಂತ್ರಿ, ಇದು ಜನಾಂದೋಲನ ಕಾರ್ಯಕ್ರಮ ಆಗೈತೆ. ರಾಜ್ಯದ ಮುಖ್ಯಮಂತ್ರಿ ಅವರು ಅವ್ರೇನಾರು ಇವತ್ತು ರೈತರನ್ನ ಉಳಿಸ್ಬೇಕಪ್ಪ ಅಂದ್ರ ಕಾರ್ಖಾನೆಯವರ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟು ಕಾರ್ಖಾನೆ ಚಾಲೂ ಮಾಡ್ಬೇಕು. ಅದು ಖಾಸೀಕರಣ ಅವ್ರು ಮಾಡ್ಲೇಬೇಕು. ಅವ್ರೇನು ಸರ್ಕಾರ ಒಂದು ಟನ್ನಿಗೆ ಐದ್ ಸಾವಿರ ಟ್ಯಾಕ್ಸ್ ಹೋಗತಿ, ಅದ್ರೊಳಗಿನ ಒಂದು ಸಾವಿರ ರೂಪಾಯಿ ಸಿದ್ದರಾಮಯ್ಯ ಅವ್ರಿಗೆ ಬಂದು ಗುರ್ಲಾಪುರದ ಘೋಷಣೆ ಮಾಡ್ರ ನಾವು ನಾಳೆ ರಾಷ್ಟ್ರೀಯ ಹೆದ್ದಾರಿಗೆ ಬರಂಗಿಲ್ಲ. ಇಲ್ಲ ಅಂದ್ರ ಐವತ್ತು ಲಕ್ಷ ಜನ ರಾಜ್ಯದಾಗ ಎಲ್ಲ ರೈತಪರ ಸಂಘಟನೆಗಳು, ಎಲ್ಲ ನಾಡಿನ ಪರಮ ಪೂಜ್ಯರು ಎಲ್ಲರೂ ಕೂಡ ಇವತ್ತು ಬೀದಿಗೆ ಬರ್ಲಾಕ ರೆಡಿ. ಮಾಜಿ ಸೈನಿಕರು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ರೈತ ಪರ ಯಾರು ಇವತ್ತು ರೈತನ ಅನ್ನ ತಿಂತಕ್ಕಂಥವ್ರೆಲ್ಲ ಚಿಂತನೆ ಮಾಡತ್ತಾರ. ರೈತ ಇವತ್ತ ಬೀದಿ ಒಳಗ್ ಕೂತನು, ಎಂಟನೇ ದಿನಕ್ಕೆ ರಾಜ್ಯದ ಮುಖ್ಯಮಂತ್ರಿಗೆ ಹೆಸರಾಕತಿ. ದಯವಿಟ್ಟು ರಾಜ್ಯದ ಮುಖ್ಯಮಂತ್ರಿ ಅವ್ರು ಇಲ್ಲಿ ಬರ್ಬೇಕು, ರೈತರನ್ನ ಕ್ಷಮೆ ಕೇಳ್ಬೇಕು. ಒಂದು ಟನ್ ಕಬ್ಬಿಗೆ ಸರ್ಕಾರದ್ರ ಒಂದು ಸಾವಿರ ಕೊಡಬೇಕು, ಕಾರ್ಖಾನೆ ಅವ್ರು ಕೂಡ ಕೂಡ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಹಣ ಕೊಡಿಸ್ಬೇಕು. ಇದು ಜನಾಂದೋಲನ ಕಾರ್ಯಕ್ರಮ, ಇಲ್ಲೇ ತೀರ್ಮಾನ ಆಗ್ಬೇಕು. ಯಾರನ್ನ ಕರೀದು ಬೇಡ ನೀವ. ಶಿವಾನಂದ ಪಾಟೀಲ್ ಸಾಹೇಬ ಏಳು ದಿನ ಎಂಟು ದಿನ ನಿನ್ ಸತ್ತಿದ್ದಿ ಪುಣ್ಯಾತ್ಮ. ಈಗ ಇಲ್ಲಿ ಇಪ್ಪತ್ತು ಮಂದಿ ಕಲೆ ಐವತ್ತು ಅಧಿಕಾರಿಗಳ ಕಲೆ ಫೋನ್ ಹಚ್ತಾ ಇದೀಯಾ, ಅವಶ್ಯಕತೆ ಇಲ್ಲಿಂದ. ಯಾಕಂತಂದ್ರ ನಾವು ಎಲ್ಲರೀ ಚಳವಳಿ ಕೂತು ನೀ ಮರುದಿವ್ಸ ಬಂದಿದ್ದಪ್ಪ ಅಂತಂದ್ರೆ ನಿನ್ ಗೌರವ ಇತ್ತ. ನೀನ ಈ ಸಕ್ಕರೆ ಖಾತೆ ನಿನಗೆ ಅವಶ್ಯಕತೆ ಇಲ್ಲ. ನೀ ಸಕ್ಕರೆ ಖಾತೆಯನ್ನು ಮೊದಲು ಗಟ್ಟಿ ಮಾಡ್ಕೋ. ನಿನ್ ಹಿಂದೆ ಒಂದು ಐವತ್ತು ಮಂದಿ ಸಿಬ್ಬಂದಿನ ಇಟ್ಕೊ ಮೊದಲು ಸಕ್ಕರೆ ಕಾರ್ಖಾನೆ ಚೆಕ್ ಮಾಡಕ್ಕಾಗಿ. ನನಗೆಲ್ಲ ಗೊತ್ತೈತೆ, ಇಪ್ಪತ್ತು ವರ್ಷ ಆತ್ ನಾವೆಲ್ಲರೂ ಹೋರಾಟ ಮಾಡತ್ತು. ಶುಗರ್ ಕಮಿಷನರ್ ಇಲಾಖೆ ಗಟ್ಟಿ ಮಾಡ್ರಿ ಮುಖ್ಯಮಂತ್ರಿ ಅವರ ಒತ್ತಾಯ ಮಾಡ್ರ. ಬರೀ ಐದು ಮಂದಿನ ತಗೊಂಡು ಜನ್ಮ ಮಾಡತ್ತಾರ ಅವ್ರ. ಯಾಕಂದ್ರ ನಿಮ್ಮನ್ ಲೂಟಿ ಮಾಡಕ್ಕಾಗಿ.
ಕಬ್ಬು ಬೆಳೆಗಾರ ಲೂಟಿ ಮಾಡಕ್ಕಾಗಿ, ರಿಕವರಿ ಒಳಗೆ ಮೋಸ ಮಾಡಕ್ಕಾಗಿ, ತೂಕದಾಗ ಮೋಸ ಮಾಡಕ್ಕಾಗಿ ತೀರ್ಮಾನ ಮಾಡುವಂತದ್ದಾಗೈತಿ. ಅದಕ್ಕೆ ತಕ್ಷಣ ರಾಜ್ಯದ ಮುಖ್ಯಮಂತ್ರಿಯವರ ಇವತ್ತೇನಾದ್ರೂ ನೀವು ಸಾಯಂಕಾಲ ಒಳಗಾಗಿ ತೀರ್ಮಾನವನ್ನು ಕೊಟ್ಟು ಇಲ್ಲಿ ಬಂದು ಬಗೆಹರಿಸಲಿಲ್ಲ ಅಂದ್ರ ಇಡೀ ದೇಶ, ಇಡೀ ರಾಜ್ಯ ಮನೆಗೆ ಒಂದೊಂದು ಆಳು ಬೀದಿಗೆ ಬಂದ ಇವತ್ತು ಜನಾಂದೋಲನ ಆಕತಿ. ಸ್ವತಂತ್ರಕ್ಕಾಗಿ ಹೆಂಗ ಹೋರಾಟ ಆಯ್ತು, ರೈತ ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ಸಿಗಲಿಕ್ಕೆ ಇದು ಜನಾಂದೋಲನ ಕಾರ್ಯಕ್ರಮ ಆಕತೈತೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗ ಒಂದು ನಿಮಿಷ ಸರ್. ಈಗ ಪುಟ್ಟಿ ಏನಮ್ಮ ಸರ್,
ದಯಮಾಡಿ ಆ ವೇದಿಕೆ ಮ್ಯಾಗ ಯಾರು ಚಪ್ಪಲ್ ಅದು ಹಾಕೊಂಡ್ ಬರ್ಬೇಡ್ರಿಪ್ಪ.
ಮಹಾದೇವಿ ಅಜ್ಜರ.
ವೇದಿಕೆ ಮ್ಯಾಗಿನವ್ರ ಇಳೀರಿ, ಚಪ್ಪಲ್ ಅದು ಹಾಕೊಂಡ್ ವೇದಿಕೆ ಮ್ಯಾಗ.
ಏ ಅಣ್ಣ, ಏ ತಮ್ಮ, ದಯವಿಟ್ಟು ಯಾರು ಕೂಡ ಅಲ್ಲಿ ಮ್ಯಾಲ ಕೂಡಂಗಿಲ್ಲ.
ಏ ಏ ತಮ್ಮ ಸರಿ
ನಿಮ್ಮ ಗೌರವದಿಂದ ಹೇಳಕತ್ತೇವೆ, ದಯಮಾಡಿ ಎಲ್ಲರೂ ಇಳಿರಿ ಕೆಳಗೆ.
ಸುಬೇದಾರ್ ಸುಬೇದಾರ್ ಒಂದ್ ಒಂದ್ ನಿಮಿಷ ತಡ್ರಿ. ಮಲ್ಲಪ್ಪ ಕೋರಿ ಅಂತೇಳಿ ಅಥಣಿ ತಾಲೂಕವ್ರ ಕಬ್ಬು ಬೆಳೆಗಾರರು ಮೂರ್ ಸಾವಿರ ರೂಪಾಯಿ ದೇಣಿಗೆ ಕೊಟ್ಟಾರ. ಜೋರ ಚಪ್ಪಾಳೆ ಹೊಡೀರಿ. ದಯವಿಟ್ಟು ನೀವು ಕೈ ಮುಗಿತೀನಿ, ಇಳಿದ್ಬಿಟ್ಟು. ಏ ತಮ್ಮ, ನೀವು ಎಲ್ಲಾರು ಇಳಿದು ಬಿಡ್ತೀರಿ. ಒಂದ್ ಸ್ವಲ್ಪ ಕೆಳಕ್ ಕೊಡ್ರಿ.
ಏ ಅಣ್ಣ, ದಯಮಾಡಿ ವೇದಿಕೆ ಮ್ಯಾಗ ಚಪ್ಪಲ್ ಹಾಕೊಂಡ್ ಬರೋದು ಮಾಡ್ಬೇಡ್ರಿ ಮರ.
ಇವತ್ತೊಂದಿನ ವಿಶೇಷ ವೇದಿಕೆ ಐತಿ, ಕೈ ಮುಗಿತೀನಿ. ನಡಿ ನಡಿ ಏ ನಡಿ ಸರಿ ತಮ್ಮ, ಕೆಳಕ್ ಕೆಳಕ್.
ಚಪ್ಪಲ್ ಕಾಲಾಗಿನ ಚಪ್ಪಲ್ ಕಾಡಿ ಒಂದ್ ಮೊದಲ
ಏ ತಮ್ಮ, ಸ್ವಲ್ಪ ಸೈಡ್ ಬರ್ರಿ. ಸರಿ ಬುದ್ಧಿ, ಒಂದ್ ಎರಡು ನಿಮಿಷ ಶಾಂತ ಇರ್ತೀರಿ.
ಎಲ್ಲ ಇಳೀರಿ.
ಕೊಟ್ಟ ಕೊಟ್ಟ ಅಪೋರಿಗೆ ಕೊಡ್ತೇನೆ. ಮೀಡಿಯಾ ಮಾತಾಡತ್ತಾರೆ ಮಾಡಿಕೊಂಡು.
ದಯಮಾಡಿ ಚಪ್ಪಲ್ ಯಾರು ಹಾಕೊಂಡ್ ಬರ್ಬೇಡ್ರಿ. ಇದು ರೈತ ವೇದಿಕೆ ಐತಿ, ಒಂದ್ ತಿಳ್ಕೊರಿ.
ಏ ಸರಿರಪ್ಪ.
ಅಲ್ಲ, ವೇದಿಕೆ ಮ್ಯಾಗ ಚಪ್ಪಲ್ ಹಾಕೊಂಡ್ ಬರೋದು ಹೆಂಗ್ರಿ ಅದ?
ಅಲ್ಲಲ್ಲ, ದಯವಿಟ್ಟು ಸ್ವಲ್ಪ ಸ್ವಲ್ಪ ದಂಡಿಗೆ ಹೋಗು, ದಂಡಿಗೆ ಹೋಗು, ದಂಡಿ ಸ್ವಲ್ಪ ದಂಡಿ ಸರಿ.
ಅಲ್ಲ, ಎಂತ ಪದ್ಧತಿ ಅದ? ಏ ತೆಗಿ ಮೊದಲು ಕಾಲಾಗಿನ ಚಪ್ಪಲ್ ಕಾಳ ತೆಗಿ ಅವನು.
ಏ ಸರಿ, ನೀವು ಸರಿ, ನೀವು ಸರಿ ಸರಿ, ಸ್ವಲ್ಪ ಸೈಡ್ ಬರ್ರಿ.